Hi hello, welcome back to our YouTube channel Roopa Halli Mane life style Kannada. ಸೋಮವಾರದ ಕಂಟಿನ್ಯೂಷನ್ ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಿದ್ದೀನಿ. ಸೋಮವಾರದ ಮಧ್ಯಾಹ್ನದ ಲಾಗ್ ಇದು. ನಮ್ಮತ್ತೆ ಫೋನ್ ಮಾಡಿ ನನಗೂ ಮತ್ತು ಹೊಲದಲ್ಲಿ ಕೆಲಸ ಮಾಡೋ ಆಳುಗಳಿಗೂ ಕೂಡ ಅಡುಗೆ ಮಾಡ್ಕೊಂಡು ತೊಗೊಂಡು ಬಾ ಅಂತ ಹೇಳಿದ್ರು. ಸೊ ಅದಕ್ಕೆ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ದೀನಿ. ಬೇಳೆ ಸಾಂಬಾರು ಮಾಡಿ ಮುದ್ದೆ ಮಾಡಿ ಅನ್ನ ಮಾಡೋಣ ಅಂತ. ಅನ್ನ ಆಲ್ರೆಡಿ ಮಾಡಿದ್ದೆ. ಈಗ ಬೇಳೆ ಸಾಂಬಾರಿಗೆ ತರಕಾರಿ ಎಲ್ಲ ಹಾಕಿ ಕೂಗಿಸ್ಕೊಳ್ತಿದ್ದೀನಿ. ಬರೀ ಅನ್ನ ಕೊಟ್ಟರೆ ಅವ್ರು ತಿನ್ನಲ್ಲ, ಮುದ್ದೆ ಸಹ ಅವ್ರು ಕೊಡಬೇಕು. ಸೊ ಮುದ್ದೆ ಕೂಡ ಒಂದು ಕಡೆ ಇಟ್ಟು ಮಾಡ್ತಾಯಿದ್ದೆ. ಮತ್ತೆ ಫೋನ್ ಮಾಡಿದಾಗ ಅರೌಂಡ್ 1 ಓ ಕ್ಲಾಕ್ ಆಗಿತ್ತು. ಬೇಗನೆ ತೊಗೊಂಡು ಬಾ ಅಂತ ಹೇಳಿದ್ರು, ಅವ್ರು ಕೇಳ್ತಿದ್ದಾರೆ ಅಂತ. ಸೊ ಬೇಗ ಬೇಗ ಮಾಡ್ತಾಯಿದ್ದೆ. ಬಟ್ ಏನಾಗೋಯ್ತು ಅಂತಂದರೆ ಬರೀ 3-4 ವಿಸಿಲ್ಗೆ ಬೇಳೆ ತರಕಾರಿ ಎಲ್ಲ ಬೇಯ್ತಿತ್ತು ಪ್ರತಿ ಸಲ. ಬಟ್ ಇವತ್ತು 4 ವಿಸಿಲ್ ಆದರೂ ಕೂಡ ಬೇಳೆ ಬೆಂದಿರಲಿಲ್ಲ. ಮತ್ತೆ ವಿಸಿಲ್ನ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ತಾ ಇದ್ದೀನಿ. ಅದು ಬೆಂದಾದಮೇಲೆ ಇಳಿಸ್ಕೊಂಡು ಒಗ್ಗರಣೆ ಹಾಕೋಣ ಅಂದ್ಬಿಟ್ಟು ಬೇಯಿಸ್ತಾ ಇದ್ದೆ. ಈ ಕಡೆ ಮುದ್ದೆ ಕೂಡ ಮಾಡ್ತಿದ್ದೆ. ನನಗೆ ಜಾಸ್ತಿ ಜನಕ್ಕೆ ಮುದ್ದೆ ಮಾಡಲಿಕ್ಕೆ ಬರಲ್ಲ, 4 to 5 ಮುದ್ದೆ ಮಾಡ್ತೀನಿ ಅಷ್ಟೇ. ಅದ್ರ ಮೇಲೆ ಮಾಡಲಿಕ್ಕೆ ಬರಲ್ಲ, ಉಣಿಸ್ಲಿಕ್ಕೆ ಕಷ್ಟ ಆಗುತ್ತೆ ನನಗೆ. ಈಗ 4 ಮುದ್ದೆ ಬೇಕು ಅಂತ ಹೇಳಿದ್ರು. ಸೊ ಅಷ್ಟೇ ಅಲ್ವಾ ಅಂತ ಮಾಡ್ತಿದ್ದೆ. ಮುದ್ದೆನ ಒಲೆ ಮೇಲೆ ಇಟ್ಕೊಂಡು ಉಣ್ಸ್ಕೊಂಡು ಬಿಡ್ತೀನಿ. ಮತ್ತೆ ಕೆಳಗಡೆ ತೆಗೆದು ಉಣಿಸಿ ಮತ್ತೆ ಬೇಯಿಸಲ್ಲ. ಒಂದೇ ಸಲ ಮುದ್ದೆನ ಸ್ಟವ್ ಮೇಲೆ ನೀಟಾಗಿ ಉಣಿಸ್ಕೊಂಡು ಚೆನ್ನಾಗಿ ಒಂದೇ ಸಲ ಬೇಯಿಸಾದ್ಮೇಲೆ ಇಳಿಸ್ಕೊಂಡು ಮುದ್ದೆ ಕಟ್ತೀನಿ ಅಷ್ಟೇ. ಒಬ್ರೊಬ್ಬರು ಒಂದೊಂದು ಥರ ಮಾಡ್ತಾರೆ. ನಮ್ಮಮ್ಮ ಮನೆ ಕಡೆ ಎಲ್ಲ ಫಸ್ಟು ನೀಟಾಗಿ ಉಣಿಸ್ಕೊಂಡು ಮತ್ತೆ ಚೆನ್ನಾಗಿ ಬೇಯಿಸಿ ನಂತರ ಮುದ್ದೆ ಕಟ್ತಾರೆ. ಬಟ್ ನಾನು ಹಾಗಲ್ಲ, ಒಲೆ ಮೇಲೇ ಉಣಿಸ್ಬಿಡ್ತೀನಿ ಬಟ್ಟೆ ಇಟ್ಕೊಂಡು. ಅದಾದಮೇಲೆ ಚೆನ್ನಾಗಿ ಬೆಂದಾದಮೇಲೆ ನಾನು ಮುದ್ದೆ ಕಟ್ಕೊತೀನಿ. ಈಗೆಲ್ಲ ಚೆನ್ನಾಗಿ ಬೆಂದಿತ್ತು ಹಿಟ್ಟು, ಮುದ್ದೆ ಕಟ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಸಾಂಬಾರು ವಿಸಿಲ್ ಕೂಡ ಇಲ್ದಿತ್ತು. ಮುದ್ದೆ ಕಟ್ಟೋ ಅಷ್ಟರಲ್ಲಿ ಸಾಂಬಾರಿಗೆ ಒಗ್ಗರಣೆ ಹಾಕ್ಬಿಟ್ರೆ ಅದು ಬೇಯುತ್ತೆ, ಆಮೇಲೆ ಒಂದೇ ಸಲ ತೊಗೊಂಡೋಗ್ಬೋದು ಅಂದ್ಬಿಟ್ಟು ಈಗ ಒಗ್ಗರಣೆ ಹಾಕ್ಲಿಕ್ಕೂ ಕೂಡ ರೆಡಿ ಮಾಡ್ಕೊತಿದ್ದೆ. ಕುಕ್ಕರ್ ವಿಸಿಲ್ ಇಲ್ದಿತ್ತು. ಸೊ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಹುಣಸೆಹಣ್ಣು ಹುಳಿ ಮತ್ತು ಉಪ್ಪು ಖಾರ ಎಲ್ಲ ಚೆಕ್ ಮಾಡಿಕೊಂಡು ಉಪ್ಪು ಕಡಿಮೆ ಇದ್ದರೆ ಉಪ್ಪು ಮತ್ತು ಖಾರ ಎಲ್ಲ ಹಾಕ್ಕೊತೀನಿ. ಈಗೆಲ್ಲ ಪರ್ಫೆಕ್ಟಾಗಿತ್ತು. ಈ ಹಂತದಲ್ಲೇ ನಾನು ಹುಣಸೆಹಣ್ಣು ಹುಳಿ ಹಾಕ್ಕೊಳ್ಳೋದು, ಫಸ್ಟೇ ಹಾಕಲ್ಲ. ಈಗ ಎಲ್ಲ ಆಯಿತು. ಸಾರು ಒಂದು ಕುದಿ ಬಂತಂದರೆ ಒಗ್ಗರಣೆ ಹಾಕಿದ್ರೆ ಸಾಂಬಾರು ಕೂಡ ರೆಡಿ ಆಗುತ್ತೆ. ಒಗ್ಗರಣೆ ಆಮೇಲೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಮುದ್ದೆ ಆರೋಗುತ್ತೆ ಅಂತ ಮುದ್ದೆ ಕಟ್ಕೊಳ್ತಿದ್ದೀನಿ. ನನಗೆ ಊರುಗೋಲಲ್ಲಿ ಮುದ್ದೆ ಕಟ್ಟಲಿಕ್ಕೆ ಬರಲ್ಲ, ನಾನು ಬಟ್ಟೆ ಹೆಲ್ಪಿಂದನೇ ಮುದ್ದೆ ಕಟ್ಟೋದು. ಒಬ್ರೊಬ್ರು ಒಂದೊಂದು ರೀತಿ ಕಟ್ತಾರೆ, ಒಬ್ರೊಬ್ಬರು ಸ್ಲ್ಯಾಬ್ ಮೇಲೆ ಇಟ್ಕೊಂಡು ಕಟ್ತಾರೆ, ಒಬ್ರೊಬ್ರು ಊರುಗೋಲು ಯೂಸ್ ಮಾಡ್ಕೊಂಡು ಕಟ್ತಾರೆ. ಬಟ್ ನನಗಿದೇ ಅಭ್ಯಾಸ ಆಗಿರೋದು, ಸೊ ನಾನು ಇದೇ ರೀತಿ ಕಟ್ತಿದ್ದೆ.
ಒಂದು ಮುದ್ದೆ ಕಟ್ಟಿದೆ ಅಷ್ಟೇ, ಕರೆಂಟ್ ಕೂಡ ಹೊರಟೋಯ್ತು. ಆಮೇಲೆ ಬ್ಯಾಟ್ರಿ ಯೂಸ್ ಮಾಡಿಕೊಂಡು ಮುದ್ದೆ ಎಲ್ಲ ಕಟ್ಟಿದೆ. ಈಗೆಲ್ಲ ರೆಡಿಯಾಗಿತ್ತು. ಸೊ ಬಾಕ್ಸ್ಗೆಲ್ಲ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕೋತಾ ಇದ್ದೀನಿ. ಎಲ್ಲ ಆಗಿತ್ತು. ಸೊ ಹೊಲಕ್ಕೆ ತೊಗೊಂಡು ಹೋಗೋಣ ಅಂತ ಬಾಕ್ಸ್ಗೆ ಎಲ್ಲ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಅನ್ನನ ಒಂದು ದೊಡ್ಡ ಬಾಕ್ಸ್ಗೆ ಹಾಕ್ಕೋತಿದ್ದೀನಿ. ಸಾಂಬಾರು ತುಂಬಾ ಬಿಸಿ ಇತ್ತು, ಆದರೂ ಏನು ಮಾಡೋಕ್ಕಾಗಲ್ಲ, ಟೈಮ್ ಆಗೋಗಿದೆ ಅಂದ್ಬಿಟ್ಟು ಹಾಕ್ಕೊಂಡು ಹೊರಡೋಣ ಅಂದ್ಬಿಟ್ಟು ಆಲ್ರೆಡಿ 2 o'clock ಆಗಿಬಿಟ್ಟಿತ್ತು. ನಾನು ಹೊಲಕ್ಕೆ ಹೋಗೋ ಅಷ್ಟರಲ್ಲಿ 2:30 ಆಗೋಗ್ಬಿಡುತ್ತೆ. ಸೊ ಬೇಗ ಬೇಗ ಹೋಗೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊತಿದ್ದೆ. ಆ್ಯಂಡ್ ನನಗೆ ಕೂಡ ಹೊಲದ ದಾರಿ ಗೊತ್ತಿಲ್ಲ, ಫಸ್ಟೇ ಒಬ್ಬಳು ಹೋಗ್ತಾ ಇರೋದು. ತುಂಬ ಸಲ ಹೋಗಿದ್ದೀನಿ, ಬಟ್ ಜೊತೇಲಿ ಯಾರಾದ್ರೂ ಇದ್ದರೆ ಮಾತ್ರ ಹೋಗಿರೋದು. ಒಬ್ಬಳೇ ಇದೆ ಫಸ್ಟ್ ಹೋಗ್ತಾ ಇರೋದು, ನಂಗೆ ದಾರಿ ಕೂಡ ಗೊತ್ತಿಲ್ಲ.
ಊಟ ಎಲ್ಲ ಬಾಕ್ಸ್ಗೆ ಹಾಕ್ಕೊಂಡಿದ್ದಾಯಿತು. ಬ್ಯಾಸ್ಕೆಟ್ ಇರಲಿಲ್ಲ, ಆಲ್ರೆಡಿ ನಮ್ಮ ಅತ್ತೆ ತೊಗೊಂಡೋಗಿದ್ರು. ಅದಕ್ಕೆ ಒಂದು ಬ್ಯಾಗ್ಗೆ ಊಟ ಎಲ್ಲ ಇಟ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಎರಡು ಚೀಲ ಕೂಡ ತೊಗೊಂಡು ಬಾ ಅಂತ ಹೇಳಿದರು. ಅದನ್ನು ಸರ್ಚ್ ಮಾಡಿ ಜೊತೆಗೆ ತೊಗೊಂಡು ಹೋಗೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ನಾನು ಡೋರೆಲ್ಲ ಕ್ಲೋಸ್ ಮಾಡಿ ಊಟ ಎಲ್ಲ ತೊಗೊಂಡು ಹೋಗ್ತಾ ಇದ್ದೆ. ಅಷ್ಟರಲ್ಲಿ ನಮ್ಮ ಅತ್ತೆನೇ ಬಂದರು. ಏನು ಇಷ್ಟೊತ್ತಾಯಿತು ಬಂದಿಲ್ಲ ಅಂದ್ಬಿಟ್ಟು ನಾನು ರೋಡ್ ಸೈಡ್ ಹೋಗೋಷ್ಟರಲ್ಲಿ ನಮ್ಮ ಅತ್ತೆನೇ ಬಂದರು. ಅವ್ರ ಕೈಲೇ ಕೊಟ್ಟು ನಾನು ರಿಟರ್ನ್ ಮನೆಗೆ ಬಂದೆ. ಅವ್ರು ತೊಗೊಂಡೋದ್ರು ಊಟ. ನಾನು ರಿಟರ್ನ್ ಮನೆಗೆ ಬಂದು ಊಟ ಎಲ್ಲ ಮಾಡಿ ಪಾತ್ರೆ ಎಲ್ಲ ತೊಳೆದು ಕೆಲಸ ಎಲ್ಲ ಮುಗಿಸಾದ್ಮೇಲೆ ನಮ್ಮ ಅತ್ತೆ ಹೊಲದಿಂದ ಬಂದು ಮೇಲೆ ತಳ್ಳು ರೆಡಿ ಮಾಡ್ತಾಯಿದ್ರು. ಅಂದರೆ ಒಣಗಿರೋ ಕಾಯಿಂದ ಕಾಳುಗಳನ್ನೆಲ್ಲ ಸಪ್ರೇಟ್ ಮಾಡ್ತಾಯಿದ್ರು. ಅದ್ರದ್ದು ಒಂದು ಕ್ಲಿಪ್ ತೊಗೊಂಡೆ, ನೋಡಿ ಹೇಗಿರುತ್ತೆ ಅಂದ್ಬಿಟ್ಟು. ಈ ಕಡೆ ಜೋಳ ಕೂಡ ಒಣಗಾಕಿದ್ವಿ. ನಾನು ಈ ಥರ ಕೆಲಸ ಎಲ್ಲ ಮಾಡಿಲ್ಲ, ಮಾಡಿ ಅಭ್ಯಾಸವೂ ಇಲ್ಲ. ಅವ್ರು ಇನ್ನೂ ನನ್ನ ಕೈಯಿಂದ ಮಾಡಿಸಿಲ್ಲ. ಸೊ ಜೊತೆಗಿದ್ದು ಸ್ವಲ್ಪ ಕ್ಲಿಪ್ ತೊಗೊಂಡು ರಿಟರ್ನ್ ಮನೆಗೆ ಬಂದೆ. ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ಹೋದೆ. ಅಲ್ಲಿ ಮತ್ತೆ ಇನ್ನೂ ಮಾಡ್ತಾನೇ ಇದ್ದರು ನಮ್ಮ ಅತ್ತೆ. ನೈಟ್ 7 o'clock ಆದರೂ ಅವ್ರು ಮಾಡ್ತಾನೇ ಇದ್ದರು. ಕೆಳಗಡೆ ಬನ್ನಿ ಸಾಕು ಅಂದ್ಬಿಟ್ಟು ನಾನು ಮನೆಗೆ ರಿಟರ್ನ್ ಬಂದೆ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಟ್ಯೂಸ್ಡೇ ಮಾರ್ನಿಂಗು ಬೆಣ್ಣೆ ಮಾರೋರು ಬಂದಿದ್ದರು. ನಾವು ಹೊರಗಡೆ ಬೆಣ್ಣೆ ತೊಗೊಳ್ಳೋದು, ತುಪ್ಪ ತೊಗೊಳ್ಳೋದು ಮಾಡಲ್ಲ. ನಮ್ಮ ಅತ್ತೆ ತುಂಬ ದಿನಗಳಿಂದನೂ ಇವ್ರ ಹತ್ರನೇ ಬೆಣ್ಣೆ ತೊಗೊಳ್ಳೋದಂತೆ, ತೊಗೊಂಡು ತುಪ್ಪ ಮಾಡ್ತಾರೆ. ಇವ್ರು ಕೂಡ ತೊಗೊಳ್ಳಿ ಅಂತ ಫೋರ್ಸ್ ಮಾಡ್ತಾಯಿದ್ರು. ಸೊ ನಾವು ತೊಗೊಂಡ್ವಿ. ಫಸ್ಟು 2 ಉಂಡೆ ತೊಗೊಂಡ್ವಿ. ಮತ್ತೆ ಇನ್ನೂ ಒಂದು ಉಂಡೆ ತೊಗೊಳ್ಳಿ ತೊಗೊಳ್ಳಿ ಅಂತ ಫೋರ್ಸ್ ಮಾಡಿದ್ರು. ಸೊ ನಾವು ಮತ್ತೆ ಇನ್ನೇನು ಮಾಡೋಕ್ಕಾಗಲ್ಲ ತೊಗೋ ಅಂತ ಹೇಳ್ಬಿಟ್ಟು 3 ಉಂಡೆ ತೊಗೊಂಡ್ವಿ. ಅಂದರೆ ಒಂದು ಉಂಡೆಗೆ 100 ರೂಪಾಯಿ ವರ್ತ್ ಅನಿಸುತ್ತೆ. ಇವ್ರು ಎಕ್ಸ್ಟ್ರಾ ಕೊಡ್ತಾರೆ ನೋಡಿ, ಇವಾಗ ಒಂದು ಸ್ವಲ್ಪ ಎಕ್ಸ್ಟ್ರಾ ಕೊಡ್ತಾರೆ. ಅದಕ್ಕೆ ಬ್ಯಾಂಗ್ಳೂರಲ್ಲಿ 100 ರುಪೀಸ್ ಇರುತ್ತೆ. ಇವ್ರು ಎಕ್ಸ್ಟ್ರಾ ಕೊಟ್ಟಿದ್ದಕ್ಕೆ ಏನು ಅಮೌಂಟ್ ತೊಗೊಂಡಿಲ್ಲ. 3 ಉಂಡೆಗೆ 300 ರೂಪಾಯಿ. ಇದು ಎಕ್ಸ್ಟ್ರಾ ಕೊಟ್ಟಿದ್ದವರು ತುಂಬ ದಿನಗಳಿಂದ ತೊಗೊತಾರೆ ಅಂತ ಹೇಳಿ. ನಾಯಿಗೂ ಕೂಡ ಅವ್ರು ಬೆಣ್ಣೆ ಹಾಕಿದ್ರು, ನಾಯಿ ಕೂಡ ತಿಂತು. ಅದಾದಮೇಲೆ ಮತ್ತೆ ಅವರು ಬೇರೆ ಕಡೆ ಮಾರಲಿಕ್ಕೆ ಅಂತ ಉಂಡೆ ಮಾಡ್ಕೊಳ್ತಿದ್ರು. ಅದರದ್ದು ಒಂದು ಚಿಕ್ಕ ಕ್ಲಿಪ್ ತೊಗೊಂಡೆ. ಬಟ್ ನಾವು 3 ಉಂಡೆಗೆ ಸುಮ್ಮನೆ ಆಗಲಿಲ್ಲ. ನಮ್ಮ ಚಿಕ್ಕಮ್ಮಗೂ ಫೋನ್ ಮಾಡಿ ಕೇಳಿದ್ವಿ ಬೇಕಂತ, ಅವ್ರು ಕೂಡ ಬೇಕು ಅಂತ ಹೇಳಿದ್ರು. ಅದೇ ಸಲ ತೊಗೋಬಿಡೋಣ, ಮತ್ತೆ ಇವ್ರು ಯಾವತ್ತು ಬರ್ತಾರೋ ಅಂತ ಗೊತ್ತಿಲ್ಲ ಅಂದ್ಬಿಟ್ಟು ಎಲ್ಲರಿಗೂ ಫೋನ್ ಮಾಡಿ ಕೇಳಿ ತೊಗೊಳ್ತಾ ಇದ್ದೀವಿ. ಇವ್ರ ಹತ್ರ ತೊಗೊಳ್ಳೋದು ವರ್ತ್ ಅನಿಸುತ್ತೆ ನನಗೆ. 3 ಉಂಡೆಗೆ 300 ರೂಪಾಯಿ ಪರವಾಗಿಲ್ಲ. ನಮ್ಮ ರೋಡವರೆಲ್ಲ ತೊಗೊಂಡ್ರು ಇವ್ರ ಹತ್ರನೇ. ಸೊ ನಾವು ಫೋನ್ ಮಾಡಿ ಕೇಳಿದ್ಮೇಲೆ ನಮ್ಮ ಚಿಕ್ಕಮ್ಮ ಕೂಡ 300 ರೂಪಾಯಿಗೆ ತೊಗೊಳ್ಳಿ ಅಂತ ಹೇಳಿದ್ರು. ಸೊ ಅದು ಕೂಡ ನಾವು 300 ರೂಪಾಯಿಗೆ ತೊಗೊಂಡಿದ್ದೀವಿ.
ಜೊತೆಗೆ ಮತ್ತೆ 200 ರೂಪಾಯಿಗೆ ತೊಗೊಂಡ್ವಿ ಇನ್ನೊಬ್ರಿಗೆ ಅಂತ ಹೇಳಿಬಿಟ್ಟು. ಒಟ್ಟು ನಾವು 800ರಿಂದ 900 ರೂಪಾಯಿವರೆಗೂ ಬೆಣ್ಣೆ ತೊಗೊಂಡ್ವಿ. ಇವ್ರ ಹತ್ರ ತೊಗೊಳೋದು ವರ್ತ್ ಅನಿಸುತ್ತೆ. ಪ್ರತಿ ಸಲ ತೊಗೊಂಡಾಗಲೂ ಎಕ್ಸ್ಟ್ರಾ ಬೆಣ್ಣೆನ ಹಾಕ್ತಾನೇ ಇದ್ದರು. ಬೆಂಗಳೂರಲ್ಲಿ ಈ ಥರ ಕೊಡಲ್ಲ, ನಾವು ಏನು ಅಮೌಂಟ್ ಕೊಟ್ಟಿರ್ತೀವೋ ಅಷ್ಟಕ್ಕೆ ಮಾತ್ರ ಬೆಣ್ಣೆ ಕೊಡ್ತಾರೆ. ಇದಕ್ಕಿಂತ ಜಾಸ್ತಿ ಕ್ವಾಂಟಿಟಿ ಸಿಕ್ತು ಅಂತ ಅನ್ನಿಸ್ತು ನಾವು ಕೊಟ್ಟಿರೋ ದುಡ್ಡಿಗೆ. ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಪಲಾವ್ ಮಾಡಿದ್ದೆ. ತಿಂಡಿ ಎಲ್ಲ ಮುಗಿಸಿ ನಂತರ ಕ್ಲೀನಿಂಗ್ ಎಲ್ಲ ಆದಮೇಲೆ ಈಗ ಮಧ್ಯಾಹ್ನ ಅಡುಗೆಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಬೆಳಗ್ಗೆನೇ ಹೆಸ್ರು ಕಾಳು ಹುಳಿ ಮಾಡಿದ್ದೆ, ಅದು ಸ್ವಲ್ಪ ಸಾಂಬಾರಿತ್ತು. ಬಟ್ ನೈಟ್ಗೆ ಸಾಲಲ್ಲ ಅಂದ್ಬಿಟ್ಟು ಬೆಂಡೆಕಾಯಿ ಸಾಂಬಾರು ಮಾಡೋಣ ಅಂತ ಹೇಳಿದರು ಅತ್ತೆ. ಬೆಂಡೆಕಾಯಿ ಎಲ್ಲ ಕಟ್ ಮಾಡಿಟ್ಟಿರು, ನಾನು ಬಂದು ಸಾಂಬಾರು ಮಾಡ್ತೀನಿ ಅಂತ ಹೇಳಿದರು. ಜೊತೆಗೆ ಸೊಪ್ಪು ಕೂಡ ಇತ್ತು. ಸೊಪ್ಪೆಲ್ಲ ಸುಲಿದು ಎತ್ತಿಟ್ಟರೆ ನಾಳೆಗಾಗತ್ತೆ ಅಂದ್ಬಿಟ್ಟು ಎರಡು ಕೂಡ ಒಟ್ಟಿಗೆ ಮಾಡ್ಕೋತಾ ಇದ್ದೀನಿ. ಫಸ್ಟು ಬೆಂಡೆಕಾಯಿನ ಕಟ್ ಮಾಡಿ ಬಿಸಿಲಿಗೆ ಹಾಕ್ಬಿಟ್ರೆ ಅದು ಲೋಳೆ ಎಲ್ಲ ಬಿಡುತ್ತೆ. ಇದು ನಾರ್ಮಲ್ ಬೆಂಡೆಕಾಯಿ, ಅಂದರೆ ಫಾರಮ್ ಬೆಂಡೆಕಾಯಿ ಅಲ್ಲ, ನಾಟಿ ಬೆಂಡೆಕಾಯಿ, ನಮ್ಮ ಹೊಲದಲ್ಲೇ ಬೆಳೆದಿರೋಂಥದ್ದು. ಇದು ತುಂಬಾ ಲೋಳೆ ಇರುತ್ತೆ. ಎಷ್ಟೇ ಡ್ರೈ ರೋಸ್ಟ್ ಮಾಡಿದ್ರೂ ಅದು ಲೋಳೆ ಬಿಡೋದಿಲ್ಲ. ಈ ಥರ ಕಟ್ ಮಾಡಿ ಬಿಸಿಲಿಗೆ ಹಾಕಿದ್ಮೇಲೆ ಅದು ಸ್ವಲ್ಪ ಲೋಳೆ ಬಿಡುತ್ತೆ. ಆಮೇಲೆ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ನೀಟಾಗಿ ಲೋಳೆ ಎಲ್ಲ ಹೋಗಿರುತ್ತೆ, ಸಾಂಬಾರು ಕೂಡ ಚೆನ್ನಾಗಾಗತ್ತೆ. ಈಗ ಬಿಸಿಲಿಗೆ ಹಾಕ್ಲಿಕ್ಕೆ ಅಂತ ತೊಗೊಂಡು ಹೋದೆ, ಬಟ್ ಬಿಸಿಲೇನು ಜಾಸ್ತಿ ಇರಲಿಲ್ಲ. ಆದರೂ ಎಷ್ಟು ಆಗುತ್ತೋ ಅಷ್ಟು ಒಣಗಲಿ ಅಂದ್ಬಿಟ್ಟು ಬಿಸಿಲಿಗಿಟ್ಟೆ. ಮತ್ತು ಈ ಕಡೆ ಎಳ್ಳು ಕೂಡ ಒಣಗಾಕಿದ್ರು ನಮ್ಮ ಅತ್ತೆ. ನಮ್ಮ ಹೊಲದಲ್ಲೇ ಬೆಳೆದಿರೋಂಥ ಎಳ್ಳು ಎಲ್ಲ ಮಾಡಾದ್ಮೇಲೆ ಈ ರೀತಿ ಬರುತ್ತೆ. ಸ್ವಲ್ಪನೇ ಆಗಿತ್ತು ಎಳ್ಳು, ಅದನ್ನು ಕೂಡ ಒಣಗಾಕಿದ್ರು. ಅದ್ರದ್ದೊಂದು ಕ್ಲಿಕ್ ತೊಗೊಂಡು ರಿಟರ್ನ್ ಮನೆಗೆ ಬಂದೆ. ಮನೆಗೆ ಬಂದು ಸ್ವಲ್ಪ ಸ್ಲ್ಯಾಬೆಲ್ಲ ಮೆಸ್ಸಿ ಆಗಿತ್ತು, ಅದನ್ನೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಆಮೇಲೆ ಸೊಪ್ಪು ಬಿಡಿಸೋಣ ಅಂದ್ಬಿಟ್ಟು ಸ್ಲ್ಯಾಬ್ನಲ್ಲಿರೋ ಬೆಂಡೆಕಾಯಿ ಕಟ್ ಮಾಡಿರೋ ವೇಸ್ಟೇಜ್ನೆಲ್ಲ ತೆಗೆದು ಈಗ ಸೊಪ್ಪು ಬಿಡಿಸ್ಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊಪ್ಪನ್ನ ನಾನು ಬಿಡಿಸ್ಲಿಲ್ಲ, ಈಚೆ ತೊಗೊಂಡೋದೆ. ಅಲ್ಲಿರೋ ಆಂಟಿದಿರು ಕೂಡ ಸ್ವಲ್ಪ ಸೊಪ್ಪನ್ನ ಬಿಡಿಸ್ಕೊಟ್ರು. ಎಲ್ಲ ಸೇರಿ ಒಟ್ಟಿಗೆ ಸೊಪ್ಪನ್ನ ಬಿಡಿಸ್ಕೊಂಡು ರಿಟರ್ನ್ ಮನೆಗೆ ಬಂದೆ. ನಾನು 2 ಡೇಸ್ ಹಿಂದೆ ಇದನ್ನು ಶಾಪಿಂಗ್ ಮಾಡಿದ್ದೆ. Pizza sauce and cheese, paneer ಅದೆಲ್ಲ ಹಾಗೇ ಇತ್ತು. ಮತ್ತು ಸ್ನ್ಯಾಕ್ಸ್ ಏನಾದ್ರು ತಿನ್ನಬೇಕು ಅನ್ನಿಸ್ತಾಯಿತ್ತು. ಸೊ ಬ್ರೆಡ್ ಪಿಜ್ಜಾ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊತಾ ಇದ್ದೆ. ಮನೇಲಿ ಏನೇನು ಇಂಗ್ರೀಡಿಯೆಂಟ್ಸ್ ಇತ್ತೋ ಅದನ್ನೇ ಯೂಸ್ ಮಾಡ್ಕೊಂಡು ಮಾಡ್ತಿದ್ದೆ. ಇದ್ರ ಬದಲು ಕಾರ್ನ್ ಕೂಡ ಯೂಸ್ ಮಾಡ್ಬೋದು, ಬಟ್ ಕಾರ್ನ್ ಇರಲಿಲ್ಲ. ಸೊ ಅದಕ್ಕೆ ನಾನು ಪನ್ನೀರ್ ಯೂಸ್ ಮಾಡ್ಕೊತಾ ಇದ್ದೀನಿ. ಪನ್ನೀರನ್ನ ಚಿಕ್ಕ ಚಿಕ್ಕ ಸ್ಲೈಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ, because ಇದನ್ನು ನಾವು ಬ್ರೆಡ್ ಮೇಲೆ ಯೂಸ್ ಮಾಡೋದ್ರಿಂದ ದೊಡ್ಡದಾಗಿದ್ದರೆ ಅಷ್ಟು ಚೆನ್ನಾಗಿರಲ್ಲ. ಸೊ ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಅದೇ ಥರ ಕಟ್ ಮಾಡಿಕೊಂಡು ನಂತರ ಕ್ಯಾಪ್ಸಿಕಮ್ ಇತ್ತು ಮನೇಲಿ, ಕ್ಯಾಪ್ಸಿಕಮ್ ಕೂಡ ಕಟ್ ಮಾಡಿ ಆನಿಯನ್ ಕೂಡ ಕಟ್ ಮಾಡಿದೆ. ಆ ವಿಡಿಯೋ ಎಲ್ಲ ಸ್ಕಿಪ್ ಆಗಿದೆ. ಈಗ ಚೀಸ್ನೆಲ್ಲ ನೀಟಾಗಿ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡಿ, ಪಿಜ್ಜಾ ಸಾಸ್ನ ಸ್ಪ್ರೆಡ್ ಮಾಡಿ, ನಾವೇನೇನು ವೆಜಿಟೇಬಲ್ ಇಟ್ಟಿರ್ತೀವೋ ಅದನ್ನೆಲ್ಲ ಅದರೊಳಗಡೆ ಹಾಕಿ ಒಂದು ಪ್ಯಾನಲ್ಲಿ ಹಾಕಿ ಬಿಸಿ ಮಾಡಿಕೊಂಡೆ. ಫುಲ್ ವೀಡಿಯೋ ಮಾಡಲಿಕ್ಕೆ ನನಗೆ ಆಗಲಿಲ್ಲ, ಯಾಕಂದರೆ ವೀಡಿಯೋ ಸ್ಟಾಪ್ ಆಗಿಬಿಟ್ಟಿತ್ತು.
ಪನ್ನೀರನ್ನ ಬ್ರೆಡ್ ಮೇಲೆ ಹಾಗೆ ಆಗೋದಕ್ಕಿಂತ ಸ್ವಲ್ಪ ಪ್ಯಾನ್ನ ಬಿಸಿ ಮಾಡಿಕೊಂಡು ಅದರಲ್ಲಿ ಬಟರ್ ಹಾಕಿ ಪನ್ನೀರನ್ನ ಹಾಕಿ ಡ್ರೈ ರೋಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಕೂಡ ತಿನ್ಬೋದು. ನಾನು ಕೂಡ ಅದೇ ಥರ ಟ್ರೈ ಮಾಡಿದೆ, ಚೆನ್ನಾಗಿತ್ತು. ಈಗ ಆನಿಯನ್ಗೆ ಮತ್ತು ಕ್ಯಾಪ್ಸಿಕಮ್ಗೆ ಸ್ವಲ್ಪ ಸಾಲ್ಟ್ ಹಾಕಿ ಅದನ್ನು ಮಿಕ್ಸ್ ಮಾಡಿ ಈಗ ಬ್ರೆಡ್ ಮೇಲೆ ಸ್ಪ್ರೆಡ್ ಮಾಡ್ತಾಯಿದ್ದೀನಿ. ಈ ಕಡೆ ಒಂದು ಪ್ಯಾನ್ಗೆ ಬಿಸಿ ಇಟ್ಟು ಬ್ರೆಡ್ ಸ್ಲೈಸ್ನ ಅದರಲ್ಲೇ ಹಾಕಿ ಬೆಣ್ಣೆ ಹಾಕಿ ಸ್ಲಿಮ್ಮಲ್ಲಿ ರೋಸ್ಟ್ ಮಾಡಿಕೊಂಡ್ರೆ ಬ್ರೆಡ್ ಪಿಜ್ಜಾ ರೆಡಿ ಆಗುತ್ತೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಆಗಿ. Thanks for watching.